ವಿ ಸೋಮಣ್ಣವರನ್ನ ಜೊತೆಗೂಡಿಸಿಕೊಂಡು ಈ ರೈಲ್ವೆ ಮಾರ್ಗ ಆಗಬೇಕೆಂದು ಒತ್ತಾಯ ಮಾಡುವೆ: ಸಂಸದ ಜಗದೀಶ್ ಶೆಟ್ಟರ್. ಹೌದು, ಬೆಳಗಾವಿ ಸಂಸದ ಜಗದೀಶ್ ಶೆಟ್ಟರ್ ಅವರ ಹುಬ್ಬಳ್ಳಿಯ ಸ್ವಗೃಹದಲ್ಲಿ ರಾಮದುರ್ಗ ತಾಲೂಕು ರೈಲ್ವೆ ಹೋರಾಟ ಕ್ರಿಯಾ ಸಮಿತಿ ಮುಖಂಡರು ಸಂಸದ ಜಗದೀಶ್ ಶೆಟ್ಟರ್ ಅವರಿಗೆ ಭೇಟಿಯಾಗಿ ಸನ್ಮಾನಿಸಿ ರಾಮದುರ್ಗ ಶಿರಸಂಗಿ ಸವದತ್ತಿ ಯಲ್ಲಮ್ಮ ಮಾರ್ಗವಾಗಿ ರೈಲ್ವೆ ಲೋಕಾಪುರದಿಂದ ಧಾರವಾಡವರೆಗೆ ರೈಲ್ವೆ ಮಾರ್ಗಕ್ಕೆ ಮನವಿ ನೀಡಿದರು. ಕಳೆದ ಇಪ್ಪತ್ತು ವರ್ಷಗಳಿಂದ ಲೋಕಾಪುರದಿಂದ ಧಾರವಾಡದವರೆಗೆ ರೈಲ್ವೆ ಮಾರ್ಗ ಆಗಬೇಕೆಂದು ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಜನತೆ ಒತ್ತಾಯಿಸುತ್ತಾ ಬಂದಿದ್ದಾರೆ. ಕಳೆದ ನವೆಂಬರ್ ಹನ್ನೆರಡರಂದು ಬೃಹತ್ ಪ್ರತಿಭಟನೆಯನ್ನ ಮಾಡಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಕ್ಕೆ ಮನವಿಯೂ ನೀಡಲಾಗಿತ್ತು. ಈ ಹೋರಾಟದ ಭಾಗವಾಗಿ ಜಿಲ್ಲೆಯ ಎಲ್ಲ ಚುನಾಯಿತ ಪ್ರತಿನಿಧಿಗಳಿಗೂ ಮನವಿಯನ್ನ ಅರ್ಪಿಸಲಾಗಿತ್ತು. ಮನವಿಗೆ ಸ್ಪಂದಿಸಿದ ಬೆಳಗಾವಿ ಮತಕ್ಷೇತ್ರದ ಸಂಸದರಾದ ಜಗದೀಶ್ ಶೆಟ್ಟರ್ ರವರು ಕೇಂದ್ರ ಸರ್ಕಾರದ ರೈಲ್ವೆ ಸಚಿವರಾದ ಅಶ್ವಿನ್ ವೈಷ್ಣವಿ ಅವರಿಗೆ ಭೇಟಿಯಾಗಿ ಲೋಕಾಪುರದಿಂದ ಧಾರವಾಡದವರೆಗೆ ರೈಲ್ವೆ ಮಾರ್ಗ ಆಗಬೇಕೆಂಬ ಬಹುದಿನಗಳ ಕನಸು ಇದ್ದು, ಈ ಹಿಂದೆ ಈ ಮಾರ್ಗಕ್ಕೆ ಸರ್ವೆಯೂ ನಡೆದು ಕಾರಣಾಂತರದಿಂದ ತಡೆಯಾಗಿದ್ದು, ಈಗ ಈ ಭಾಗದಲ್ಲಿ ರೈಲ್ವೆ ಮಾರ್ಗ ಆಗಬೇಕೆಂದು ಒತ್ತಾಯಿಸಿದ ಸಂಸದರಿಗೆ ರಾಮದುರ್ಗ ತಾಲೂಕಾ ರೈಲ್ವೆ ಹೋರಾಟ ಕ್ರಿಯಾ ಹೋರಾಟ ಸಮಿತಿ ಅಭಿನಂದಿಸಿತು. ಮನವಿ ಸ್ವೀಕರಿಸಿ ಮಾನ್ಯ ಜಗದೀಶ್ ಶೆಟ್ಟರ್ ಅವರು ಮಾತನಾಡಿ, ಈಗಾಗಲೇ ನಾನು ರೈಲ್ವೆ ಸಚಿವರಿಗೆ ಭೇಟಿಯಾಗಿ ಲೋಕಾಪುರದಿಂದ ಧಾರವಾಡದವರೆಗೆ ಬರುವಂತಹ ಧಾರ್ಮಿಕ ಸ್ಥಳಗಳಾದ ಯಲ್ಲಮ್ಮ ದೇವಿ ದೇವಸ್ಥಾನ, ಸುರೇಬಾನದಲ್ಲಿರುವ ಪ್ರಸಿದ್ಧ ಶಬರಿ ದೇವಸ್ಥಾನ, ಶಿರಸಂಗಿಯ ಕಾಳಮ್ಮ ದೇವಿಯ ದೇವಸ್ಥಾನಗಳು ಬರುತ್ತಿದ್ದು, ಇಲ್ಲಿ ಲಕ್ಷಾಂತರ ಭಕ್ತರು ಆಗಮಿಸುತ್ತಾರೆ. ಮುಖ್ಯವಾಗಿ ಸವದತ್ತಿಯ ಯಲ್ಲಮ್ಮ ದೇವಸ್ಥಾನಕ್ಕೆ ಒಂದು ವರ್ಷದಿಂದ ಸುಮಾರು ಒಂದು ಕೋಟಿಯಷ್ಟು ಜನರು ದೇವಿಯ ದರ್ಶನಕ್ಕೆ ಬಂದು ಹೋಗುತ್ತಾರೆ. ಲೋಕಾಪುರದಿಂದ ರಾಮದುರ್ಗ, ಶಿರಸಂಗಿ ಕಾಳಮ್ಮ ದೇವಿ, ಸವದತ್ತಿ ಯಲ್ಲಮ್ಮ ಮಾರ್ಗವಾಗಿ ಧಾರವಾಡಕ್ಕೆ ರೈಲು ಮಾರ್ಗ ಮಾಡಿದರೆ ಬಹಳಷ್ಟು ಜನರಿಗೆ ಇದರಿಂದ ತುಂಬಾ ಅನುಕೂಲವಾಗುತ್ತದೆ ಹಾಗೂ ರೈಲ್ವೆ ಇಲಾಖೆ.
ಈ ರೈಲ್ವೆ ಮಾರ್ಗ ಹೊಸದು ಆಗ್ಬೇಕಂತ ಹೇಳಿ ಅವತ್ತೊಂದು ಸರ್ವೆ ಆಗಿತ್ತು. ಆ ಸರ್ವೆದಲ್ಲಿ ಪ್ರಯಾಣಿಕರ ಹೆಚ್ಚಿನ ಒತ್ತಡ ಇಲ್ಲ ಅನ್ನುವಂಥ ಒಂದು ಕಾರಣದ ಮೇಲೆ ಅದನ್ನು ಹಾಗೆ ಪೆಂಡಿಂಗ್ ಇಟ್ಟಿದ್ರು. ಅದಕ್ಕಾಗಿ ನಾನು ಹೇಳಿದ್ದೀನಿ, ವಿತ್ ಸ್ಟ್ಯಾಟಿಸ್ಟಿಕ್ಸ್ ತೆಗೆದುಕೊಂಡು ಹೋಗಿದ್ದೆ ನಾನು ಮೊನ್ನೆ ವೈಷ್ಣವರಿಗೆ ಭೇಟಿಯಾದಾಗ. ನಾನು ಎಂ ಪಿ ಆದ್ಮೇಲೆ ಫಸ್ಟ್ ಟೈಮು ಕೊಟ್ಟಿದ್ದೆ. ಈಗ ಮತ್ತೊಮ್ಮೆ ಎರಡು ಸಾವಿರದ ಹತ್ತೊಂಬತ್ತು ಸರ್ವೆ ರಿಪೋರ್ಟ್ ಇಟ್ಕೊಂಡು, ಟೂರಿಸಂ ಡಿಪಾರ್ಟ್ಮೆಂಟದ್ದು ಸರ್ವೆ ಇಟ್ಕೊಂಡು, ಈಗ ಟೂರಿಸಂ ಡಿಪಾರ್ಟ್ಮೆಂಟ್ ಸರ್ವೆ ಪ್ರಕಾರ ಪ್ರತಿ ವರ್ಷ ರೇಣುಕಾ ದೇವಿಯ ದರ್ಶನ ಸಲುವಾಗಿ ಯಲ್ಲಮ್ಮಗುಡ್ಡಕ್ಕೆ ಸುಮಾರು ನಲವತ್ತರಿಂದ ಐವತ್ತು ಲಕ್ಷ ಪ್ರತಿ ವರ್ಷ ಭಕ್ತಾದಿಗಳು ಹೋಗ್ತಾರೆ. ಎಲ್ಲಿವರೆಗೆ ಎಂಬತ್ತು ಲಕ್ಷದವರೆಗೆ ಭಕ್ತಾದಿಗಳು ಹೋಗಿದ್ದು ಉದಾಹರಣೆ ಇದಾವೆ. ಕೋಟ್ಯಾಂತರ ಜನ ಇವತ್ತು ಇನ್ಕ್ರೀಸ್ ಆಗ್ತಾ ಇದೆ. ಆ ಹಿನ್ನೆಲೆ ಇದನ್ನೆಲ್ಲ ಎಕ್ಸ್ಪ್ಲೇನ್ ಮಾಡಿ ಹೇಳಿದ ಮೇಲೆ ಇನ್ನೊಮ್ಮೆ ಸರ್ವೆ ಮಾಡ್ರಿ, ರೀ ಸರ್ವೆ ಮಾಡ್ರಿ, ಸರ್ವೆ ಮಾಡಿದಾಗ ನಿಮ್ಗೆ ನಿಜ ಸ್ಥಿತಿ ಗೊತ್ತಾಗ್ತದೆ ಅಂತ ಹೇಳಿದ ಮೇಲೆ ಅದಕ್ಕೆ ನೋಟು ಮಾಡ್ಕೊಂಡಾರ ವೈಷ್ಣವರು, ಒಳ್ಳೆಯ ಪಾಸಿಟಿವ್ ಆಗಿ ಸ್ಪಂದನೆ ಮಾಡಿದ್ದಾರೆ. ಬಹುಶಃ ಅದೊಂದು ರೀ ಸರ್ವೆಗೆ ಆರ್ಡರ್ ಆಯ್ತಂದ್ರೆ, ನಾನು ಈಗಾಗಲೇ ಜಿ ಎಂ ಆಫೀಸಲ್ಲಿ ಮೀಟಿಂಗು ಮಾಡಿದ್ದೇನೆ. ಅದ್ರ ಬಗ್ಗೆ ಅವರು ಮೇಲಿಂದ ರೀ ಸರ್ವೆ ಸಲ ಆರ್ಡರ್ ಮಾಡಿದರೆ ಬಹಳ ಪ್ರಾಮಾಣಿಕವಾಗಿ ಸರ್ವೆ ಮಾಡಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೆ ಆದಷ್ಟು ಬೇಗನೆ ಅದು ರೀಸರ್ವೆ ಆಗ್ತದೆ ಅನ್ನುವಂಥ ಹೋಪ್ಸ್ ನಮಗಿದೆ.
ಶೆಟ್ರು ರೈಲ್ವೆ ತರ್ತಾರೆ.
ನೋಡ್ರಿ, ಒಂದು ನಾನು ಹೇಳ್ತೀನಿ, ಒಬ್ಬ ಯಾವ ಕ್ಷೇತ್ರದ ಜನ ನನಗೆ ಆಶೀರ್ವಾದ ಮಾಡಿರ್ತಾರ ಆ ಕ್ಷೇತ್ರದ ಅಭಿವೃದ್ಧಿ ಒತ್ತು ಕೊಡೋದು ನನ್ನ ಆದ್ಯ ಕರ್ತವ್ಯ. ಇಲ್ಲಿ ನಾನು ಆರು ಸಲ ಶಾಸಕರಿದ್ದಾಗ ಈ ಭಾಗದ ಅಭಿವೃದ್ಧಿಗೆ ಏನು ಒತ್ತು ಕೊಟ್ಟಿದ್ದೆ ಜನರಿಗೆ ಗೊತ್ತಿದೆ. ಹೀಗಾಗಿ ಇಲ್ಲಿ ಅಲ್ಲಿ ಕೊಡ್ತಾ ಇದ್ದೀನಿ. ಯಾವುದು ಪ್ರಯಾರಿಟಿ ಇದಾವೆ, ಯಾವ್ಯಾವ ಅವಶ್ಯಕತೆ ಇದೆ. ಈಗ ಶಬರಿ ಕೊಳ್ಳದ ಬಗ್ಗೆ ಬರೀ ಚರ್ಚೆ ಹಾಕಿತ್ತು. ನಾನು ಹೋಗಿ ನೋಡಿದೆ ಅಲ್ಲಿ ರಾಮದುರ್ಗ ಎರಡನೇ ಸಲ ಭೇಟಿ ಕೊಟ್ಟಾಗ ಆ ಶಬರಿ ಕೊಳ್ಳಕ್ಕೆ ನಾನೇ ವಿಸಿಟ್ ಮಾಡಿದೆ. ಹೋಗಿ ಹೋಗಿ ನೋಡಿದ್ಮೇಲೆ ಅದಕ್ಕೊಂದು ಹಿಸ್ಟ್ರಿ ಇಲ್ಲ, ಅದಕ್ಕೊಂದು ಯಾರು ನೋಟ್ಸ್ ಅದಕ್ಕೆ ಮಾಡಿಲ್ಲ. ಅದಕ್ಕಾಗಿ ಒಂದು ಹಿಸ್ಟ್ರಿ ತಯಾರು ಮಾಡ್ರಿ ಅಂತ ಹೇಳಿದ್ದೀನಿ. ಇವತ್ತು ಹೋರಾಟಗಾರರು ಬಂದಿದ್ರು, ಅವ್ರಿಗೆ ಹೇಳಿದ್ದೀನಿ. ಅವರೆಲ್ಲ ಅದಕ್ಕೊಂದು ನೋಟ್ ರೆಡಿ ಮಾಡ್ತಾರೆ. ನೋಡಿದ ಮಾಡಿದ ಮೇಲೆ ಆ ಶಬರಿ ಕೊಳ್ಳ ಅಭಿವೃದ್ಧಿ ಮಾಡ್ಲಿಕ್ಕೂ ಒತ್ತು ಕೊಡ್ತೀನಿ. ಇನ್ನು ಮೂಲಭೂತ ಸೌಕರ್ಯ ಇವತ್ತು ಬೆಳಗಾವಿ ಆಮೇಲೆ ಕಿತ್ತೂರಿಂದ ಧಾರವಾಡವರೆಗೆ ಹೊಸ ರೈಲ್ವೆ ಲೈನ್ ಆಗಬೇಕು.
ಹೌದು
ಸುರೇಶ್ ಅಂಗಡಿ ಅವ್ರನ್ನ ಕರೆಸಿದೆ, ಮಂಜೂರಾಗಿದೆ ಹಣ, ಸರ್ವೆ ಆಗಿದ್ದಿಲ್ಲ, ಅಕ್ವಿಷನ್ ಆಗಿದ್ದಿಲ್ಲ, ಅದಕ್ಕೆ ಚಾಲನೆ ಕೊಟ್ಟಿದ್ದೀವಿ. ಬೈಪಾಸ್ ರೋಡ್ ಸ್ಟಾರ್ಟ್ ಆಗಿದ್ದಿಲ್ಲ, ಅದು ಸ್ಟಾರ್ಟ್ ಮಾಡಿಸಿದ್ದೇವೆ.
ಹೌದು.
ರಿಂಗ್ ರೋಡ್ ಅಕ್ವಿಷನ್ ಆಗಿದ್ದಿಲ್ಲ, ಅಕ್ವಿಷನ್ ಸ್ಟಾರ್ಟ್ ಮಾಡಿಸಿದ್ದೇನೆ. ಗೋವಾದ ಎರಡೂ ರಸ್ತೆ ಅರ್ಧ ನಿಂತಿದ್ದು ಅದು ಚಾಲು ಮಾಡಿಸಿದ್ದೇನೆ.
ಹೌದು
ಹೀಗಾಗಿ ಎಲ್ಲ ಕೆಲಸ ಸ್ಟಾರ್ಟ್ ಮಾಡಿಸಿದ್ದೇನೆ. ಬಹುಶಃ ಇನ್ನೊಂದು ಆರು ತಿಂಗಳು ಒಂದು ವರ್ಷ ನೀವು ನೋಡ್ತಾ ಇದ್ರಿ, ಬೆಳಗಾವಿ ಸಂಪೂರ್ಣ ಬದಲಾವಣೆ ಆಗ್ತದೆ.
ಸರ್, ಇವಾಗ ಸವದತ್ತಿ ತಾಲೂಕು ಹಾಗೂ ರಾಮದುರ್ಗ ತಾಲೂಕು ಎಲ್ಲ ಸಾರ್ವಜನಿಕರಲ್ಲಿ ಒಂದು ಮಾತು ಹುಟ್ಟು ಹಾಕಿದ್ದಾರೆ, ಶೆಟ್ರು ಇದ್ದರೆ ಮಾತ್ರ ರೈಲು ಬರುತ್ತೆ.
ಅಲ್ಲ, ಇದ್ದೇದಲ್ರಿ ಈಗ ಶೆಟ್ ಇದ್ದೇ ರೈಲ್ವೆ ತಗೊಂಡು ಬರ್ತಾನೆ.
ಹೌದು.